Hi friends, welcome back to my channel tailor Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಟಾಪಿಕ್ ಬಂದುಬಿಟ್ಟು ನಾನು ಬಟ್ಟೆ ಮೇಲೆ sleeve ಅಂದರೆ ಮಾರ್ಕಿಂಗ್ ಮಾಡಿಬಿಟ್ಟು ಹೆಂಗೆ ಕಟಿಂಗ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಸೊ ಯಾರೆಲ್ಲ ಹೊಸೊಬ್ಬರು ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಇದು ನೋಡಿ, ಇದು ಬ್ಲೌಸ್ ಇದೆ ಅಲ್ವಾ, ಪೂರ್ತಿ ಓಪನ್ ಮಾಡಿದ್ದೀನಿ. ನಾವು ಯಾವ ಥರ ಮಡ್ಚ್ಕೋಬೇಕು ಅಂದರೆ ಇದು ನೋಡಿ, ಇದು ಒಂದು ಫೋಲ್ಡ್ ಆಯಿತಾ, ಹೀಗೆ ಇದು ಒಂದು ಫೋಲ್ಡು, ಮತ್ತು ಇದು ಎರಡನೇ ಫೋಲ್ಡು, ಈ ಥರ ಈ ಥರ ಇರಬೇಕು ನೋಡಿ. ಈ ಥರ ನಾಲ್ಕು ಲೇಯರು. ನಮ್ಮ ಕಡೆ ಏನಿದೆ, ನಮ್ಮ ಈ ಸೈಡು ಅಂದರೆ ನಾನು ಕೂತ್ ಕೂತಿದ್ದೀನಲ್ವ ಆ ಸೈಡು ಹೀಗೆ ಇದು ಕ್ಲೋಸ್ ಆಗಿರೋ ಸೈಡ್ ಅಂದರೆ ಇರಬೇಕು. ಈ ಕಡೆ ಓಪನ್ನು, ಇದೊಂದು ಕ್ಲೋಸು ನಡೆಯುತ್ತೆ ಇದು, ಯಾಕಂದರೆ ಹಾಕುವಾಗ ಇದು ಕಟ್ ಮಾಡಿ ಹೋಗಿದ್ರೆ ನಡೆಯುತ್ತೆ ನೋಡಿ. ಇವಾಗ ಇಲ್ಲೇನಿದೆ, ನಾವು ಅಲ್ಲಿದ್ದ ಇಲ್ಲೇನಿದೆ, ಇಲ್ಲಿ ವೇರಿನೇಷನ್ ಬಂದಿದೆ ನೋಡಿ, ಇದು ಗುಂಜೆಲ್ಲ ಎದ್ದಿದೆ. ಸೊ ಹಾಗಾಗಿ ನಾನು ಇಲ್ಲೊಂದು ರೈಟ್ ಮಾರ್ಕ್ ಹಾಕಿಬಿಟ್ಟು ಕಟ್ ಮಾಡಿ ತೆಗಿತೀನಿ ನೋಡಿ ಈ ಥರ. ಸಾರಿ, ಕಾಣ್ತಿಲ್ಲ ಅನಿಸುತ್ತೆ ಇದು. ಈ ಥರ ಫಸ್ಟಿಗೆ ನಾವು ಇದನ್ನು ಕಟ್ ಮಾಡಬೇಕು ನೋಡಿ. ಈ ಥರ ನೋಡಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಾರ್ಕಿಂಗ್ ಹಾಕೋಣ ಬನ್ನಿ. ಇದು ನಾನು ಒನ್ ಪೀಸ್ ಅಂದರೆ ಪೀಸ್ ಅಷ್ಟೇ ಹೊಲ್ತಾ ಇರೋದು, ಸಿಂಗಲ್ ಪೀಸ್ ಬ್ಲೌಸ್ ಸ್ಟಿಚ್ ಮಾಡಬೇಕಲ್ವ ಇದು. ಹಾಗಾಗಿ ನಾನು ಇದು ಸಿಂಗಲ್ ಪೀಸಿಗೆ ಹೆಂಗೆ ನಾವು ಮಾರ್ಕಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ನಾವು ಇಲ್ಲಿಂದ, ಸಾರಿ ಒಂದು ನಿಮಿಷ ರೀ, ಇಲ್ಲಿಂದ ನಾವು ಒಂದೂವರೆ ಇಂಚ್ ಈ ಸೈಡಿಗೆ ನಮ್ಮ ಲೆಂತ್ ಬರುತ್ತೆ ಫ್ರೆಂಡ್ಸ್, ಈ ಸೈಡಿಗೆ ಲೆಂತ್ ಬರುತ್ತೆ. ಮತ್ತು ಇದು ನ ಓಪನ್ ಅಂದರೆ ಕ್ಲೋಸ್ ಸೈಡ್ ಏನಿದೆ ಇದು ನಮ್ಮ ಹತ್ರನೇ ಇರಬೇಕು ನೋಡಿ, ಇದು ನಮ್ಮ ತಲೆಯಲ್ಲಿ ಇರಬೇಕು ಫಸ್ಟ್ ಟೈಮು. ಇಲ್ಲಿ ನೋಡಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ಈ ಥರ. ಮತ್ತು ಇಲ್ಲಿ ನಾನು ಸ್ಟ್ರೈಟ್ ಲೈನ್ ಹಾಕ್ತೀನಿ ನೋಡಿ.
ಈ ಥರ ನೋಡಿ ಹಾಕಿದ್ದೀನಿ. ಇವಾಗ ಬಂದುಬಿಟ್ಟು ನಾನು ಲೆಂತನ್ನು ಹಾಕ್ತೀನಿ. ಬ್ಲೌಸ್ ಲೆಂತ್ ಬಂದುಬಿಟ್ಟು ನಿಮ್ದು ಎಷ್ಟಿದೆ ನೋಡಿ ನೋಡ್ಕೊಳ್ಳಿ. ಅದ್ರದಾಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ನೀವು ಬ್ಲೌಸ್ ಲೆಂತನ್ನು ಹಾಕಬೇಕಾಗತ್ತೆ. ಇದು ನಾನು ಫಸ್ಟಿಗೆ ಅರ್ಧ ಇಂಚ್ ಫೋಲ್ಡ್ ಮಾಡಬೇಕು, ಮತ್ತು ಒಂದು ಇಂಚ್ ಫೋಲ್ಡ್ ಮಾಡಬೇಕು. ಇದು ಸಿಂಗಲ್ ಪೀಸ್ ಇರೋದ್ರಿಂದ ಫಸ್ಟಿಗೆ ಅರ್ಧ ಇಂಚ್ ಫೋಲ್ಡ್ ಮಾಡಬೇಕು, ಮತ್ತು ಒಂದು ಇಂಚ್ ಫೋಲ್ಡ್ ಮಾಡಬೇಕು. ಹಾಗಾಗಿ ನಾನು ಇದನ್ನು ಒಂದೂವರೆ ಇಂಚನ್ನು ತೊಗೊಂಡಿದ್ದೀನಿ ನೋಡಿ ಈ ಥರ. ಇವಾಗ ಬನ್ನಿ ಇಲ್ಲಿ ನೋಡಿ, ಐದಿದೆ, ಐದೂವರೆ ಇಂಚಿಗೆ ನಾನು ಒಂದು ಮಾರ್ಕ್ ಹಾಕ್ತೀನಿ. ಸಾರಿ, ಇಲ್ಲಿ ನೋಡಿ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕಿ ಸ್ಟ್ರೈಟ್ ಲೈನನ್ನು ಹಾಕ್ತೀನಿ ನೋಡಿ. ಐದೂವರೆ ಇಂಚ್ ಅಂದರೆ sleeve ಡೌನಿಂಗ್ ಬಂದುಬಿಟ್ಟು ಇದರ sleeve ಡೈ ಡೌನಿಂಗು ಮೂರು ಇಂಚಿಗೆ ತೊಗೋತಾ ಇದ್ದೀನಿ ನೋಡಿ. ಇಲ್ಲಿಂದ ಇಲ್ಲಿ sleeve ಡೌ ಡೌನಿಂಗ್ ಅಂದರೆ ಒಳಗಡೆ ಬರಬೇಕು. ಈಗ ಆಕಾರ ಕೊಡುವಾಗ ಇಲ್ಲಿ ತಂದು ನಾವು ಇಲ್ಲಿಗೆ ಜೋಡಿಸ್ಬೇಕಾಗತ್ತೆ ನೋಡಿ. ಇಲ್ಲಿಗೆ ನಾನು ತಳಗಡೆ ಮೂರು ಇಂಚನ್ನು ತೊಗೋತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ sleeve ಕಟ್ಟಿಂಗು ಎಷ್ಟು ಈಸಿ ಅಂತ. ಇಲ್ಲಿ ಮೂರು ಇಂಚಿಗೆ ನೋಡಿ ಇವಾಗ ಲೈನನ್ನು ಹಾಕೋತೀನಿ. ಇದು ನಾನು ಫಸ್ಟಿಗೆ ಇಲ್ಲಿ ಇಟ್ಬಿಟ್ಟು ಅರ್ಧ ಅಂದರೆ ಸ್ಟ್ರೇಟ್ ಮಾಡ್ಕೊಂಡ್ಬಿಟ್ಟೆ ಇದನ್ನು. ಮತ್ತು ಇಲ್ಲಿಂದ ಇಲ್ಲಿಗೆ ನಾನು ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಇದು ಸಿಂಗಲ್ ಪೀಸ್ ಆಗಿದ್ರಿಂದ ಇದು ಅಂದರೆ ಲೈನಿಂಗ್ ಹಚ್ಬಿಟ್ಟು ಹೊಲಿತೀವಲ್ವ, ಅದರಲ್ಲಿ ಈ ಒಂದೂವರೆ ಇಂಚ್ ತೊಗೋ ನೆಸೆಸಿಟಿ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಇದನ್ನು ನಾವು ಮಡ್ಚ್ಕೋಬೇಕಾಗತ್ತಲ್ವ ಸಿಂಗಲ್ ಪೀಸ್ ಅಂದರೆ. ಹಾಗಾಗಿ ನಾನು ಇಲ್ಲಿಂದ ಇಲ್ಲಿಗೆ ನಾನು ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿಂದ ಸ್ಟ್ರೇಟ್ ನಾನು ಇಲ್ಲಿಗೆ ಪೂರ್ಣ ಪೂರ್ಣ ಉದ್ದ ಮತ್ತು ಅದರಲ್ಲಿ ಅರ್ಧ ಇಂಚ್ ಸಿಲೈ ಮಾರ್ಜಿನನ್ನು ತೊಗೊಂಡಿದ್ದೀನಿ ನೋಡಿ. ಐದೂವರೆ ಇಂಚಿಗೆ ಹಾಕಿದ್ದೀನಿ. sleeve ಡೌನಿಂಗ್ ಬಂದುಬಿಟ್ಟು ಮೂರು ಇಂಚಿಗೆ ತೊಗೊಂಡಿದ್ದೀನಿ ನೋಡಿ. ಇವಾಗ ಬನ್ನಿ ಮೇನ್ ಮಾರ್ಕಿಂಗ್ ಹಾಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಒಂದು ಇಂಚು ಬಿಡೋದು ಈ ಕಡೆ. ಇಲ್ಲಿಂದ ಇಲ್ಲಿಗೆ ನೋಡಿ ಎಷ್ಟಿದೆ, ಏಳಿದೆ ನೋಡಿ. ಏಳದ ಅರ್ಧ ತಗೋಬೇಕು ಇಲ್ಲಿಗೆ ಈ ಥರ. ಇಲ್ಲಿ ಏಳದ ಅರ್ಧ ತೊಗೊಂಡ್ಬಿಟ್ಟು ಇಲ್ಲಿ ಒಂದು ಲೈನ್ ಹಾಕೋಬೇಕು ನೋಡಿ. ಇಲ್ಲಿ ಒಂದು ಲೈನ್ ಹಾಕೊಂಡ್ರೆ ಇವಾಗ ಇಲ್ಲಿ ನೋಡಿ ಎಷ್ಟಿದೆ, ಮೂರುವರೆ ಇದೆ ಅಲ್ವಾ. ಇದ್ರದ್ದೊಂದು ಅರ್ಧ ಮಾಡ್ಕೋಬೇಕು ಈ ಥರ. ನಮಗೆ ಇಲ್ಲಿ ಎರಡು ಪಾಯಿಂಟ್ ಸಿಕ್ತು ನೋಡಿ. ನಾನು ಇಲ್ಲಿಂದ ಒಂದು ಇಂಚ್ ಬಿಟ್ಟಿದ್ದು ಬಿಟ್ಟು ಇಲ್ಲಿಂದ ಇಲ್ಲಿಗೆ ಇದ್ರ ಮಧ್ಯ ತೊಗೊಂಡ್ಬಿಟ್ಟು ಇದು ಇದು ಇಲ್ಲಿ ಒಂದು ಪಾಯಿಂಟ್ ಹಾಕ್ಬಿಟ್ಟು ಲೈನ್ ಹಾಕಿದ್ದೀನಿ. ಇವು ಎರಡು ಪಾಯಿಂಟ್ ಏನಿದೆ ಇದ್ರ ಮಧ್ಯ ತೊಗೊಂಡ್ಬಿಟ್ಟು ಇಲ್ಲಿ ಒಂದು ಡಾಟ್ ತೊಗೊಂಡಿದ್ದೀನಿ. ಇದು ನಮಗೆ ತುಂಬ ಯೂಸ್ ಆಗುತ್ತೆ ನೋಡಿ. ಸೊ ಇವಾಗ ನಾವು ಒಂದು ಇಂಚು ಈ ಕಡೆ ತೊಗೋಬೇಕು ನೋಡಿ. ಇಲ್ಲಿ ಇಲ್ಲಿಗೆ ಒಂದು ಇಂಚು ಈ ಥರ ತಗೋಬೇಕು. ಮತ್ತು ಇದ್ರ ಮಧ್ಯ ನಾವು ಇಲ್ಲಿ ಒಂದು ಇಂಚಿಗೆ ಒಂದು ಮಾರ್ಕು, ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕು, ಈ ಥರ ಮಾರ್ಕ್ ಹಾಕಬೇಕು. ನೋಡಿ ಇವಾಗ ಶೇಪ್ ಕೊಡ್ತೀನಿ ನಾನು. ಈ ಥರ ನೋಡಿ ಶೇಪ್ ಕೊಡಿ ಫ್ರೆಂಡ್ಸ್, ಈ ಥರ. ಈ ಥರ ನೋಡಿ ನಿಮ್ಗೆ ಅರ್ಥ ಆಗ್ತಿರ್ಬೋದು I hope ಅಂತ ಅಂದ್ಕೋತೀನಿ. ಯಾಕಂದರೆ ನಾನು ಹೇಳ್ಕೊಡೋದು ತುಂಬಾ ಈಸಿ ಮತ್ತು ಸರಳವಾಗಿರುತ್ತೆ. ನೋಡಿ ನೋಡಿ ನಾನು ಯಾವ ಥರನ ಮಾರ್ಕಿಂಗ್ ಮಾಡಿದ್ದೀನಿ. ಸ್ಲೀವ್ದು ಪರ್ಫೆಕ್ಟ್ ಕಟ್ಟಿಂಗ್ ನೋಡಿ ಫ್ರೆಂಡ್ಸ್, ಇದು ಎಲ್ಲಿ ಕೂಡ ವೇರಿಯೇಷನ್ ಬರಲ್ಲ. ಮತ್ತು ಹಾಗೆ ಕೂಡ ನಮಗೆ ಆರ್ಮೋಲ್ ಅಳೆಯೋದು ಕೂಡ ತುಂಬ ಮುಖ್ಯ ಇರುತ್ತೆ. ಇದು ತುಂಬ ಚಿಕ್ಕ ಸೈಜ್ ಇರೋದ್ರಿಂದ ನೋಡಿ ಆರ್ಮೋಲ್ ಕೂಡ ಅಳಿತೀನಿ ನಾನು. ಇಲ್ಲಿಗೆ ಅರ್ಧ ಇಂಚ್ ಬಿಡ್ತೀನಿ. ಸೊ ನೋಡಿ ಈ ಥರ ಅಳಿಬೇಕು. ನನಗೆ ಇವಾಗ ಏಳು ಏಳುವರೆ ಇಂಚಿಗೆ ಕಡಿಮೆ ಬೀಳ್ತಾ ಇದೆ. ಸೊ ನಾನು ಇಲ್ಲಿಗೆ ತೊಗೋತೀನಿ ಅದನ್ನು ಮಾರ್ಕನ ಇಲ್ಲಿಗೆ ತೊಗೊಂಡ್ಬಿಟ್ಟು ಈ ಥರ ನೋಡಿ ಏಳುವರೆ ಇದೆ ಆರ್ಮೋಲು, ಈ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ತಳಗಡೆ ಬಂದುಬಿಟ್ಟು ಐದೂವರೆ ಮತ್ತು ಇಲ್ಲಿ ಒಂದೂವರೆ ಇಂಚು ಈ ಥರ ನೋಡಿ. ಇವಾಗ ಈ ಥರ ಮಾರ್ಕ್ ಹಾಕೋದ್ರಿಂದ ತುಂಬ ಯೂಸ್ ಆಗುತ್ತೆ. ಮತ್ತು ಹೊಲಿಯುವಾಗ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ ಇಲ್ಲಿ ನಾವು ಈ ಥರ ತೊಗೊಂಡ್ಬಿಟ್ವಿ ಅಂದರೆ ಮಡ್ಚ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಬಂತು ಅಂತ ಸ್ಲೀವ್ದು. ಬಟ್ಟೆ ಮೇಲೆ ತುಂಬ ಜಾರ್ತಾ ಇದೆ, ಹಾಗಾಗಿ ನಾನು ತಳಗಡೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ನಾವು ತೊಗೊಂಡಿರೋ ಪಾಯಿಂಟ್ ತುಂಬ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹೀಗೆ ನಾವು ಮಡ್ಚ್ಕೊಳ್ಳುವಾಗ ಕರೆಕ್ಟ್ ನಾವು ಒಂದು ಇಂಚಿಗೆ ಬರುತ್ತೆ, ಎಲ್ಲೂ ಕೂಡ ಎರಡು ಸ್ಲೀವ್ ಕೂಡ ಕರೆಕ್ಟಾಗಿ ಫಿಟ್ಟಿಂಗಲ್ಲಿ ಕೂಡ ಕೂರುತ್ತೆ. ಸೊ ಈ ಟ್ರಿಕ್ಕನ್ನು ನೀವು ಯೂಸ್ ಮಾಡಿ. ವಿಡಿಯೋನ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೀಬೇಡಿ ಫ್ರೆಂಡ್ಸ್. ಹೊಸಬ್ರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ವೀಡಿಯೋನ ನೋಡಿ. Thank you so much. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ thanks. ಇವಾಗ ನೋಡಿ, ಇದು ನೋಡಿ ಪರ್ಫೆಕ್ಟ್ cutting friends. Friends per ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಕೂರುತ್ತೆ ಇದು. ಯಾವ ಥರದ್ದು ಯೋಚನೆ ಮಾಡಬೇಡಿ. ನಮ್ಮ ಜಸ್ಟ್ ನಮಗೆ ನಮ್ಮ ಆರ್ಮೋಲ್ ಎಷ್ಟು ಬಂದಿದೆ ಅಂತ ನೋಡಿದ್ರೆ ಎಲ್ಲೂ ಕೂಡ ವೇರಿಯೇಷನ್ ಬರೋ ಸಾಧ್ಯತೆ ಇಲ್ಲ ನೋಡಿ. ಇವಾಗ ನಾನು ಇದು ಒಂದು ಇಂಚದೇನಿದೆ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಹೀಗೆ.
ಕಟ್ ಮಾಡಿಕೊಂಡೆ ನೋಡಿ. ನೋಡಿ ಯಾವ ಥರ ಬಂತು ಅಂತ ನಿಮಗೆ ನಿಮ್ಮ ಮುಂದೆ ಇದೆ ನೋಡಿ, ಈ ಥರ ಬಂದಿದೆ ಇದು. ಇದನ್ನು ನಾವು ಹೀಗೆ ಒಂದು ಅರ್ಧ ಇಂಚಿಗೆ ಫೋಲ್ಡ್ ಮಾಡಬೇಕು. ಮತ್ತೆ ತಿರ್ಗಾ ಒಂದು ಇಂಚು ಇಷ್ಟು ಹೋಗುತ್ತೆ ನೋಡಿ, ಇಷ್ಟು ಹೋಗುತ್ತೆ. ಇದೇ ಥರದ ವೀಡಿಯೋ ಬೇಕಂದರೆ ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಶೇರು ಲೈಕು ಕಮೆಂಟು ಬರಲಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Bye bye friends.